ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೈ ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯೋ ನಮೋಸ್ತು ಚಂದ್ರಾರ್ಕಮರುದ್ಗಣೇಭ್ಯಃ. ವೀಕ್ಷಕ ವೃಂದದವರಿಗೆಲ್ಲ ನಮಸ್ಕಾರಗಳು. ಸುಗ್ರೀವ ರಾಮರ ಮೈತ್ರಿ ಆಗುತ್ತೆ. ಅವರಿಬ್ರು ಪರಸ್ಪರರ ದುಃಖಗಳನ್ನ ತೋಡ್ಕೋತಾರೆ, ಸಮಸ್ಯೆಗಳನ್ನ ಹೇಳ್ಕೋತಾರೆ. ಆನಂತರ ಇಬ್ರು ಪರಸ್ಪರ ಪ್ರತಿಜ್ಞೆಗಳನ್ನ ಮಾಡ್ಕೋತಾರೆ. ಆದ್ರೆ ಸುಗ್ರೀವನಿಗೆ ಅವನ ಸೀತಾನ್ವೇಷಣೆಗೆ ಅವನ ಸೈನ್ಯ ಬೇಕಾಗಿರೋದ್ರಿಂದ ಮೊದಲನೇದಾಗಿ ಅವನ ಸಮಸ್ಯೆ ಬಗೆಹರಿಬೇಕಾಗತ್ತೆ. ಅದಕ್ಕೆ ರಾಮ ಸಲಹೆ ಕೊಡ್ತಾನೆ, ನೀ ಹೋಗ್ಬಿಟ್ಟು ವಾಲಿ ಜೊತೆ ಯುದ್ಧ ಮಾಡು, ನಾನು ನಿನ್ನ ಬೆಂಬಲದಿಂದ ಅವನನ್ನ ವಾಲಿಯನ್ನ ಸಂಹಾರ ಮಾಡ್ತೇನೆ ಅಂತ ಹೇಳ್ತಾನೆ. ಆ ರಾಮನ ಆಶ್ವಾಸನೆಯಿಂದ ಸುಗ್ರೀವನಿಗೆ ಒಂದು ಭರವಸೆ ಬರುತ್ತೆ. ಆದ್ರೂ ಸಹ ವಾಲಿಯಿಂದ ತಿಂದಿರೋ ಪೆಟ್ಟು, ಅದರಿಂದ ಉಂಟಾಗಿರೋ ಭಯ ಅವನಿಗೆ ಇನ್ನೂ ಹೋಗಿರಲ್ಲ. ಅದಕ್ಕೆ ಒಂದ್ ಸ್ವಲ್ಪ ಅಪಾಲಜೆಟಿಕ್ ಆಗೇನೆ ಹೇಳ್ತಾನೆ ರಾಮನಿಗೆ, ನಿನ್ನ ಸಾಮರ್ಥ್ಯದಲ್ಲಿ ನನಗೆ ಭರವಸೆ ಇದೆ, ಆದ್ರೂ ಸಹ ವಾಲಿಯ ಸಾಮರ್ಥ್ಯ ಅಪರಿಮಿತವಾಗಿರೋದ್ರಿಂದ ನನಗೆ ಇನ್ನೂ ಕೊಂಚ ನಿನ್ನ ಸಾಮರ್ಥ್ಯದ ಬಗ್ಗೆ ಒಂದು ಆಶ್ವಾಸನೆ ಬರಬೇಕಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ರಾಮ, ನಿನಗೆ ಏನ್ ಬೇಕೋ ನೀನ್ ಕೇಳು, ನಾನು ನನ್ನ ಸಾಮರ್ಥ್ಯವನ್ನ ನಿನಗೆ ನಿರೂಪಣೆ ಮಾಡಿ ನಿನ್ನಲ್ಲಿ ಭರವಸೆ ಉಂಟು ಮಾಡ್ತೀನಿ ಅಂತ ರಾಮ ಹೇಳ್ತಾನೆ. ಆಗ ಲಕ್ಷ್ಮಣನ್ಗೆ ಹೇಳ್ತಾನೆ ಸುಗ್ರೀವ, ನೋಡು ಸುಗ್ರೀವ, ಇಲ್ಲಿ ಒಂದು ಸಾಲು ವೃಕ್ಷಗಳಿರುತ್ತೆ, ಅಲ್ಲಿ ದೊಡ್ಡ ದೊಡ್ಡ ಮರಗಳು. ಈ ಒಂದೊಂದು ವೃಕ್ಷದಲ್ಲೂ ಸಹ ವಾಲಿ ಅದನ್ನ ಅಲ್ಲಾಡಿಸಿ ಅಲ್ಲಿರೋ ತರಗೆಲೆಗಳು ಪೂರ್ತಿ ಉದುರೋ ಹಾಗೆ ಮಾಡ್ಬಿಡ್ತಾ ಇದ್ದ ಅಂತ. ಇಲ್ಲಿ ಒಂದು ವಿಶೇಷತೆ ಇದೆ. ಎಂತಹ ಬಿರುಗಾಳಿ ಬಂದರೂ ಸಹ ಆ ಗಟ್ಟಿಯಾಗಿರೋ ಮರಗಳು ಕೆಲವು ಸರ್ತಿ ಎಗರ್ಕೊಂಡು ಹೋಗ್ಬೋದು, ಆದ್ರೆ ಆ ಗಟ್ಟಿ ಮರಗಳು ಅಲ್ಲಿರೋ ಎಲೆಗಳು, ಒಣಗಿರೋ ಎಲೆಗಳು ಮಾತ್ರ ಉದುರುತ್ತೆ, ಆ ಹಸಿ ಎಲೆ ಉದುರಲ್ಲ. ಆದ್ರೆ ಆ ವೃಕ್ಷವನ್ನ ವಾಲಿ ಎಷ್ಟು ಬಲವಾಗಿ ಅಳ್ಳಾಡಿಸ್ತಾ ಇದ್ದ ಅಂತಂದ್ರೆ ಆ ಹಸಿ ಎಲೆಗಳು ಬಿದ್ದೋಗ್ಬಿಟ್ಟು ಒಂದ್ ಎಲೆನೂ ಇರಬಾರ್ದು ಎಲೆ ಮರದಲ್ಲಿ, ಹಾಗ್ ಮಾಡ್ತಾ ಇದ್ದ ಅಂತ. ಆದ್ರಿಂದ ರಾಮ ಏನಾದ್ರೂ ಈ ಸಾಲು ವೃಕ್ಷಗಳಲ್ಲಿ ಒಂದನ್ನ ಒಂದೇ ಬಾಣದಿಂದ ಅದನ್ನ ಭೇದಿಸಿದ್ರೆ ನನಗೆ ರಾಮನ ಸಾಮರ್ಥ್ಯದಲ್ಲಿ ವಿಶ್ವಾಸ ಬರುತ್ತೆ ಅಂತ ಹೇಳ್ತಾನೆ. ಹಾಗೇನೆ ಅಲ್ಲಿ ಒಂದು ಆ ದುಂದುಬಿಯ ಒಂದು ಇದು ಮೃತದೇಹದ ಒಂದು ಅಸ್ಥಿ ಪಂಜರ ಬಿದ್ದಿರುತ್ತೆ. ಇದನ್ನೇನಾದ್ರೂ ರಾಮ ಚಿಮ್ಮಿ ಒಂದು 100 ಬಿಲ್ಲುಗಳ ಅಂತರ, ಒಂದು 200 ಬಿಲ್ಲುಗಳ ಅಂತರದಷ್ಟು ದೂರ ಅದನ್ನ ಎಸೆದ್ರೆ ಆಗ್ಲೂ ಸಹ ನಂಗೆ ರಾಮನ ಒಂದು ಸಾಮರ್ಥ್ಯದಲ್ಲಿ ನಂಬಿಕೆ ಬರುತ್ತೆ ಅಂತ ಹೇಳ್ತಾನೆ. ರಾಮ ಅದಕ್ಕೇನಂತೆ ಅಂತ ಹೇಳ್ಬಿಟ್ಟು ಮೊದಲು ಅವನ ಒಂದು ಕಾಲಿನ ಹೆಬ್ಬೆರಳಿನಿಂದ ಆ ದುಂದುಬಿ ರಾಕ್ಷಸನ ಅಸ್ಥಿ ಪಂಜರನ ಚಿಮ್ಮುತ್ತಾನೆ. ಅದು 200 ಬಿಲ್ಲುಗಳ ಅಂತರದಷ್ಟು ದೂರ ಹೋಗ್ಲಿ, 10 ಯೋಜನೆಗಳಷ್ಟು ದೂರ ಹೋಗೋದು ಬೀಳುತ್ತೆ. ಸರಿ, ಅದರಿಂದ ಸುಗ್ರೀವನಿಗೆ ಸಂತೋಷ ಆಗುತ್ತೆ. ಆದ್ರೂ ಸಹ ವಿಶ್ವಾಸ ಮೂಡ್ ಬರಲ್ಲ. ಯಾಕೆ ಅಂತಂದ್ರೆ ವಾಲಿ ಆ ಮೃತದೇಹ, ಮಾಂಸ ರಕ್ತ ಭರಿತವಾಗಿದ್ದ ಆ ಮೃತದೇಹವನ್ನ ಬೀಸಿ ಬೀಸಿ ಎಸ್ದಿರ್ತಾನೆ, ಅದಿಷ್ಟು ದೂರ ಬಂದು ಬಿದ್ದಿರುತ್ತೆ. ಈಗ ಅದರಲ್ಲಿ ಮಾಂಸ ರಕ್ತ ಎಲ್ಲ ಏನೂ ಇರಲ್ಲ, ಅದು ಹಗುರವಾಗಿರುತ್ತೆ. ಆದ್ರಿಂದ ಅದನ್ನ ಚಿಮ್ಮೋದಕ್ಕೆ ಸುಲಭ ಆಯ್ತು ಅಂತ ಭಾವಿಸಿ ಸುಗ್ರೀವ ಈ ಸಾಲು ವೃಕ್ಷಗಳನ್ನು ಭೇದಿಸ್ಲಿ ರಾಮ ಅಂತ ಅಪೇಕ್ಷೆ ಪಡ್ತಾನೆ. ಆಗ ರಾಮ ಒಂದು ಬಾಣ ತೆಗೆದುಕೊಂಡು ಆ ಗುರಿ ಇಟ್ಟು ಬಿಟ್ಟಾಗ ಆ ಒಂದೇ ಬಾಣ ಒಂದು ಸಾಲು ವೃಕ್ಷ ಇರಲಿ, ಆ 7 ಸಾಲು ವೃಕ್ಷಗಳನ್ನು ಒಂದಾದ ನಂತರ ಒಂದನ್ನ ಭೇದಿಸಿ ಮತ್ತೆ ಅವನು ಬತ್ತಳಿಕೆಗೆ ಬಂದು ಸೇರ್ಕೊಳ್ಳುತ್ತೆ. ಆಗ ಸುಗ್ರೀವನಿಗೆ ಆಶ್ವಾಸನೆ ಬರುತ್ತೆ. ಅವನು ಹೋಗಿ ದ್ವಂದ್ವ ಯುದ್ಧಕ್ಕೆ ವಾಲಿನ ಚಾಲೆಂಜ್ ಮಾಡ್ತಾನೆ. ಬಹಳ ಗಟ್ಟಿಯಾಗಿ ಕೂಗ್ತಾನೆ, ಗರ್ಜನೆ ಮಾಡ್ತಾ. ಸರಿ, ವಾಲಿ ಬಂದು ಅವನ ಜೊತೆ ಯುದ್ಧಕ್ಕೆ ತೊಡಗ್ತಾನೆ. ಇಬ್ರು ನಡುವೆನೂ ಘೋರ ಯುದ್ಧ ನಡೆಯುತ್ತೆ. ಅಲ್ಲಿರೋ ವೃಕ್ಷಗಳನ್ನ ಕಿತ್ತು ಒಬ್ಬರ ಮೇಲೆ ಒಬ್ರು ಎಸಿತಾರೆ, ಅಲ್ಲಿರೋ ಬಂಡೆಗಳನ್ನ ಕಿತ್ತು ಒಬ್ಬರ ಮೇಲೆ ಒಬ್ರು ಎಸಿತಾರೆ. ಹೀಗೆ ಮಲ್ಲ ಯುದ್ಧ ನಡೆಯುತ್ತೆ. ಇಬ್ರು ರಕ್ತ ಸಿಕ್ತರಾಗಿ ಘೋರವಾಗಿ ಕಾಳಗ ನಡೆಸ್ತಾ ಇರ್ತಾರೆ. ಅಲ್ಲಿ ಸುಗ್ರೀವನು ಎಷ್ಟು ಪರಾಕ್ರಮಿ ಅಂತಂದ್ರೆ, ವಾಲಿಯಂತಹ ಪರಾಕ್ರಮಿನೇ ಕೆಲವು ಬಾರಿ ಹಿಮ್ಮೆಟ್ಟಬೇಕಾಗುತ್ತೆ, ಅಂತಹ ಪರಾಕ್ರಮಿಗಳು ಇಬ್ರು ಸಹ. ಆದ್ರೆ ವಾಲಿ ಜಾಸ್ತಿ ಪರಾಕ್ರಮಿ, ಆದ್ರಿಂದ ಒಂದ್ ಸ್ವಲ್ಪ ಹೊತ್ತು ಆದ ನಂತರ ಆ ವಾಲಿ ಕೈಯೇ ಮೇಲಾಗುತ್ತೆ, ಸುಗ್ರೀವನ ಬಲ ಕುಂದುತ್ತಾ ಬರುತ್ತೆ. ಆಗ ವಾಲಿ ಕೊಡೋ ಪೆಟ್ಟುಗಳನ್ನ ತಾಳಲಾರ್ದೆ ಸುಗ್ರೀವ ಓಡ್ ಬಂದ್ಬಿಡ್ತಾನೆ ಋಷಿಮುಖ ಪರ್ವತಕ್ಕೆ. ಇವನು ವಾಲಿ ಅವನನ್ನ ಅಟ್ಟಿಸ್ಕೊಂಡು ಋಷಿಮುಖ ಪರ್ವತದವರೆಗೂ ಬಂದು ಇನ್ನೇನು ಋಷಿಮುಖ ಪರ್ವತಕ್ಕೆ ಅವನು ಎಂಟರಾಗಕ್ಕಾಗಲ್ಲ, ಮತಂಗ ಮಹರ್ಷಿಗಳ ಶಾಪ ಇರುತ್ತೆ. ಅಲ್ಲಿಂದ ಪುನಃ ವಾಪಸ್ ಬರ್ತಾನೆ. ಸರಿ, ಸುಗ್ರೀವ ಇಲ್ಲಿ ಆರ್ತನಾಗಿ ರಾಮನ ಹತ್ರ ಹೇಳ್ತಾನೆ, ರಾಮ ನೀ ಯಾಕೆ ಬಾಣ ಬಿಡ್ಲಿಲ್ಲ ವಾಲಿ ಮೇಲೆ, ನಾನು ಅಷ್ಟು ಪೆಟ್ಟು ತಿಂತಾ ಇದ್ದೆ ಅಂತಂದಾಗ ರಾಮ ಹೇಳ್ತಾನೆ, ನೀವಿಬ್ರು ಎಷ್ಟು ಅಶ್ವಿನಿ ಕುಮಾರರ ತರ ಪರಸ್ಪರ ಅನುರೂಪರಾಗಿದ್ದೀರಾ, ಮತ್ತೆ ಇಬ್ರು ಎಷ್ಟು ಸಮಾನ ಪರಾಕ್ರಮದಿಂದ ಹೋರಾಡ್ತಾ ಇದ್ದೀರಿ ಅಂತಂದ್ರೆ, ಇಲ್ಲಿ ವಾಲಿ ಯಾರು ಸುಗ್ರೀವ ಯಾರು ಅಂತಾನೆ ನನಗೆ ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರಿಂದ ತಪ್ಪಾಗಿ ಭಾವಿಸಿ ನಾನು ನಿನ್ ಮೇಲೆ ಬಾಣ ಪ್ರಯೋಗ ಮಾಡ್ಬಿಟ್ರೆ ಅದು ಎಂತಹ ಅನಾಹುತ ಆಗುತ್ತೆ, ಆದ್ರಿಂದ ನಾನು ಬಾಣ ಪ್ರಯೋಗ ಮಾಡ್ಲಿಲ್ಲ ಅಂತ ಹೇಳಿ ಸಮಾಧಾನ ಮಾಡಿ, ಈ ಸಾರ್ತಿ ನೀವೊಂದು ಕೆಲಸ ಮಾಡು, ನೀನು ಒಂದು ನಾಗಪುಷ್ಪಿ ಲತೆ ಅಂತ ಇರುತ್ತೆ, ಆ ನಾಗಪುಷ್ಪಿ ಲತೆಯನ್ನ ತೆಗೆದು ಧರಿಸಿ ನೀನು ವಾಲಿ ಜೊತೆ ಯುದ್ಧ ಮಾಡು ಅಂತ ಹೇಳ್ತಾನೆ. ಆಗ ಆ ಎರಡನೇ ಬಾರಿ ಒಂದು ನಾಗಪುಷ್ಪಿ ಲತೆ ಅಂತ ಇರುತ್ತೆ, ಆ ಲತೆಯ ಹಾರವನ್ನು ಧರಿಸಿ ನೀ ಯುದ್ಧ ಮಾಡು, ನಾನು ಆವಾಗ ಸುಲಭವಾಗಿ ಯಾರು ವಾಲಿ ಅಂತ ಗುರುತಿಸಿ ಅವನ ಮೇಲೆ ಬಾಣ ಪ್ರಯೋಗ ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ, ಲಕ್ಷ್ಮಣ ಆ ಲತೆ ಹಾರ ತೆಗೆದುಕೊಂಡು ಸುಗ್ರೀವನ್ಗೆ ಹಾಕ್ತಾನೆ. ಈ ಸರ್ತಿ ಮತ್ತೆ ವಾಲಿ ಅವನ ಅಂತಃಪುರದಲ್ಲಿ ಅವನ ರಾಣಿಯರೊಂದಿಗೆ ರಮಿಸ್ತಾ ಇರ್ತಾನೆ. ಮತ್ತೆ ಸುಗ್ರೀವ ಜೋರಾಗಿ ಹೋಗಿ ಗರ್ಜನೆ ಮಾಡಿ ಅವನನ್ನ ಮತ್ತೆ ಯುದ್ಧಕ್ಕೆ ಆಹ್ವಾನಿಸ್ತಾನೆ. ವಾಲಿ ಮತ್ತೆ ಸಿಟ್ಟಿಂದ ಯುದ್ಧಕ್ಕೆ ಬರಕ್ ಹೋಗ್ತಾನೆ. ಆಗ ತಾರೆ, ವಾಲಿ ಹೆಂಡತಿ ತಾರೆಗೆ ಒಂದು ಸಂಶಯ ಬರುತ್ತೆ. ಈಗ ತಾನೇ ಅಷ್ಟು ಪೆಟ್ಟು ತಿಂದು ಹೋಗಿದ್ದಾನೆ ಅವನು ಸುಗ್ರೀವ, ಆದ್ರೂ ಯಾಕೆ ಮತ್ತೆ ಅಷ್ಟು ವಿಶ್ವಾಸದಿಂದ ಯುದ್ಧಕ್ಕೆ ಬಂದಿದ್ದಾನೆ? ಅವನ ಹಿಂದೆ ಬೇರೆ ಯಾವುದೋ ಒಂದು ಬಲ ಇದೆ ಅಂತ ಕಾಣುತ್ತೆ. ಅದು ಶ್ರೀರಾಮನ ಬಲನೇ ಅದು. ಆ ಶ್ರೀರಾಮ ಅತುಲ ಪರಾಕ್ರಮಿ, ಅವನ ವೈರವನ್ನ ಕಟ್ಕೊಳ್ಳೋದು ಬೇಡ ಅಂತ ವಾಲಿಗೆ ಬಗೆ ಬಗೆಯಾಗಿ ಹೇಳ್ತಾಳೆ. ಸುಗ್ರೀವ ನಿನ್ ತಮ್ಮ, ಅವನನ್ನ ಸ್ವೀಕರಿಸು, ಅವನಿಗೆ ಯುವರಾಜ್ಯ ಪಟ್ಟಾಭಿಷೇಕ ಮಾಡು, ನೀನು ಯುದ್ಧಕ್ಕೆ ಹೋಗ್ಬೇಡ ಅಂತ ತಡಿತಾಳೆ. ಆದ್ರೆ ವಾಲಿ ಆ ತಾರೆ ಮಾತನ್ನ ತಿರಸ್ಕರಿಸಿ, ನೋಡು, ಇಂಥ ಸಂದರ್ಭದಲ್ಲಿ ಯಾರಾದ್ರೂ ಶತ್ರು ಯುದ್ಧಕ್ಕೆ ಆಹ್ವಾನ ಮಾಡಿಸ್ತಾ ಇದ್ರೆ ಅದು ಅದನ್ನ ನಾವು ತಿರಸ್ಕರಿಸ್ಬಿಟ್ರೆ ಹೆದರ್ಕೊಂಡು ಅದು ಮೃತ್ಯುಗ್ ಸಮಾನ, ಹಾಗೆಲ್ಲ ಮಾಡಕ್ಕಾಗಲ್ಲ ಅಂತ ಹೇಳಿ ಹೋಗಿ ಅಲ್ಲಿ ಯುದ್ಧಕ್ಕೆ ಹೋಗ್ತಾನೆ. ಮತ್ತೆ ಒಂದು ಭೀಕರ ಯುದ್ಧ ನಡೆಯುತ್ತೆ. ಅಲ್ಲಿ ಮತ್ತೆ ಸುಗ್ರೀವ ಬಲ ಕುಂದುತ್ತಾ ಬಂದು ಅವನು ಕೆಳಗಡೆ ಬೀಳ್ತಾನೆ. ಆಗ ರಾಮನಿಗೆ ಯಾರು ವಾಲಿ ಅಂತ ಗೊತ್ತಿರೋದ್ರಿಂದ ಒಂದೇ ಬಾಣದ ಪ್ರಯೋಗದಿಂದ ವಾಲಿಯ ಎದೆಯನ್ನ ಸೀಳ್ತಾನೆ. ಸರಿ, ಆಗ ವಾಲಿ ಕೆಳಗಡೆ ಬೀಳ್ತಾನೆ. ಆಗ ಅದರಲ್ಲಿ ರಾಮಾಯಣದಲ್ಲಿ ಒಂದು ಮಾತು ಬರುತ್ತೆ, ಶ್ರೀರಾಮನ ಧನುಸ್ಸಿನಿಂದ ಹೊರಬಂದ ಸ್ವರ್ಗ ಮಾರ್ಗ ಕೊಯ್ಯುವ ಆ ಬಾಣವು ವಾಲಿಗೆ ಉತ್ಕೃಷ್ಟವಾದ ಗತಿಯನ್ನು ಒದಗಿಸಿತು ಅಂತ. ಅಂದ್ರೆ ಸಂಸ್ಕೃತದ ಶ್ಲೋಕವನ್ನ ಕನ್ನಡಕ್ಕೆ ಅನುವಾದ ಮಾಡಿ ಹೇಳ್ತಾ ಇದ್ದೀನಿ. ಅದರಲ್ಲಿ ಒಂದು ತತ್ವಾರ್ಥ ಇದೆ. ಇಲ್ಲಿ ಆ ರಾಮನ ಬಾಣ ವಾಲಿಯನ್ನ ಮೃತ್ಯುಮುಖಕ್ಕೆ ದೂಡಿದೆ, ಆದ್ರೆ ಅವನನ್ನ ಸ್ವರ್ಗಕ್ಕೆ ಕಳಿಸ್ತಾ ಇದೆ ಅನ್ನೋ ಒಂದು ಮಾತು ಸಹ ಇದೆ ಇಲ್ಲಿ. ಇದ್ರ ಮರ್ಮ ಏನು ಅಂತಂದ್ರೆ, ಶ್ರೀರಂಗ ಮಹಾಗುರುಗಳು ಆ ವಿದ್ಯೆಗಳ ರಹಸ್ಯವನ್ನ ಬಿಚ್ಚಿಡ್ಬೇಕಾದ್ರೆ ಒಂದು ಮರ್ಮವನ್ನ ಬಿಚ್ಚಿಕೊಟ್ಟಿದ್ರು. ಹೇಗೆ ಅಂತಂದ್ರೆ, ಧನುರ್ವಿದ್ಯೆನಲ್ಲಿ ನಮ್ಮ ಶರೀರದ ಮರ್ಮಸ್ಥಾನಗಳನ್ನ ತಿಳಿದು ಯಾವ ಮರ್ಮಸ್ಥಾನಕ್ಕೆ ಬಾಣ ಪ್ರಯೋಗ ಮಾಡಿದ್ರೆ ಆಗ ಆ ಪ್ರಾಣಶಕ್ತಿಗಳು ಊರ್ಧ್ವಮುಖವಾಗಿ ದೇಹವನ್ನ ಬಿಟ್ಟು ಅಲ್ಲಿಂದ ಆ ಪ್ರಾಣವನ್ನ ಆಶ್ರಯಿಸಿ ಜೀವಿ ಊರ್ಧ್ವ ಲೋಕಗಳಿಗೆ ಹೋಗ್ತಾನೆ ಅನ್ನೋ ಮರ್ಮ ಹಿಂದೆ ಎಲ್ಲರಿಗೂ ತಿಳಿದಿರ್ತಿತ್ತು ಅಂತ. ಅದಕ್ಕೇನೆ ನಾವು ಹಳೆ ಸಾಹಿತ್ಯಗಳಲ್ಲಿ ನಾವು ಓದಬಹುದು. ಈಗ ಅರ್ಜುನ ಯುದ್ಧ ಮಾಡ್ತಾ ಇರ್ತಾನೆ, ಅವಾಗ ಎದುರಾಳಿನ ಮೇಲೆ ಇನ್ನೇನು ಅವನು ಎದುರಾಳಿನ ಕೊಲ್ಬೇಕು ಅಂತಂದ್ರೆ ನಿನ್ನ ಇಷ್ಟ ದೇವತೆಯನ್ನ ಸ್ಮರಣೆ ಮಾಡ್ಕೋ, ಈಗ ನಾನು ನಿನ್ನನ್ನು ಕೊಲ್ತೀನಿ ಅಂತ ಹೇಳ್ತಾನೆ. ಅವನು ಆ ಇಷ್ಟ ದೇವತೆಯನ್ನ ಸ್ಮರಣೆ ಮಾಡ್ಕೊಂಡ್ರೆ ಎದುರಾಳಿ ಇವನು ಬಾಣ ಪ್ರಯೋಗ ಮಾಡಿ ಆ ಯಾವ ಮರ್ಮಸ್ಥಾನಕ್ಕೆ ಬಾಣ ಪ್ರಯೋಗ ಮಾಡ್ಬೇಕೋ ಹಾಗೆ ಮಾಡಿ ಅಲ್ಲಿಂದ ಆ ನಾಡಿ ದ್ವಾರದ ಮೂಲಕ ಪ್ರಾಣತ್ಯಾಗ ಆದ್ರೆ ಅವನಿಗೆ ಉತ್ತಮ ಗತಿ ಸಿಗುತ್ತೆ ಅನ್ನೋ ಒಂದು ಮರ್ಮ ಧನುರ್ವಿದ್ಯೆನಲ್ಲಿ ಇತ್ತು ಅನ್ನೋದನ್ನ ನಮಗೆ ಶ್ರೀರಂಗ ಮಹಾಗುರುಗಳು ಎತ್ತಿ ಹೇಳಿದ್ರು ಇಲ್ಲಿ. ರಾಮ ಅದೇ ರೀತಿ ಇಲ್ಲಿ ಧನುರ್ವಿದ್ಯಾ ಪಾರಂಗತ, ಅವನು ವಾಲಿಗೆ ಶಿಕ್ಷೆ ಕೊಟ್ಟಿದ್ದಾನೆ. ಆದ್ರೆ ಯಾವ ರೀತಿಯಲ್ಲಿ ಶಿಕ್ಷೆ ಕೊಟ್ಟಿದ್ದಾನೆ ಅಂತಂದ್ರೆ ಅವನಿಗೆ ಸ್ವರ್ಗಕ್ಕೆ ಹೋಗುವಂತ ಗತಿ ಉಂಟಾಗಿದೆ ವಾಲಿಗೆ ಅನ್ನೋದು ಇಲ್ಲಿ ವ್ಯಕ್ತವಾಗುತ್ತೆ. ಅಷ್ಟೇ ಅಲ್ಲ, ಇದು ವಾಲ್ಮೀಕಿ ಪುರಾಣದ ರಾಮಾಯಣದಲ್ಲದೆ ಬೇರೆ ಕೆಲವು ರಾಮಾಯಣಗಳಲ್ಲಿ ವಾಲಿಗೆ ಅವನು ಇನ್ನೇನು ಕೊನೆ ಉಸಿರಿನಲ್ಲಿ ಇದ್ದಾನೆ, ಅವನು ಸ್ವಲ್ಪ ಪ್ರಾಣಗಳು ಧರಿಸಿದಾನೆ, ಆಗ್ಲೇನೆ ಅವನಿಗೆ ಅವನ ಮೃತ್ಯುವಿನ ಅವನ ಅಂತಿಮ ಮಾರ್ಗ ಎಷ್ಟು ಸುಖಮಯವಾಗಿದೆ ಅನ್ನೋದು ಗೊತ್ತಾಗೋಗಿದೆ. ಮುಂದೆ ಮಾತುಕತೆಯಲ್ಲಿ ರಾಮ ಹೇಳ್ತಾನೆ, ಬೇಕು ಅಂತಂದ್ರೆ ಈಗ್ಲೂ ನೀನ್ ಬಾಣ ತೆಗೆದು ಶುಶ್ರೂಷೆ ಮಾಡಿ ನಿನ್ನನ್ನು ಬದುಕಿಸಬಹುದು ಅಂತ ಹೇಳ್ತಾನೆ. ಆದ್ರೆ ಇಲ್ಲ ಇಲ್ಲ, ಇಂಥ ಸುಖವಾದ ಒಂದು ಮರಣ ನನಗೆ ಮತ್ತೆ ಇನ್ನೆಲ್ಲೂ ಎಲ್ಲಿಗೂ ದೊರಕೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಈ ಬಾಣ ಪ್ರಯೋಗದಿಂದ ನನ್ಗೇನು ಒಂದು ಮೃತ್ಯು ಉಂಟಾಗ್ತಾ ಇದೆಯೋ ಅದನ್ನ ನಾನು ಸ್ವೀಕರಿಸಿದೀನಿ ಅಂತ ವಾಲಿ ಉತ್ತರ ಕೊಡ್ತಾನೆ. ಈ ಮಾತುಗಳೆಲ್ಲ ಬೇರೆ ರಾಮಾಯಣದಲ್ಲಿ ಬರುತ್ತೆ, ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲ. ಸರಿ, ರಾಮ ಅಲ್ಲಿಗೆ ಇವನು ಕೆಳಗಡೆ ಬೀಳ್ತಾನೆ. ಸರಿ, ಆಗ ವಾಲಿ ಅನೇಕ ಆಪಾದನೆಗಳನ್ನ ಮಾಡ್ತಾನೆ. ನೀನು ನಾನು ಅದಕ್ಕೆ ಮುಂಚೆ ಇದು ವಾಲಿ ಸಂಹಾರದ ಬಗ್ಗೆ ಒಂದು ಮರ್ಮವನ್ನ ಹೇಳಿದ್ದಾಯ್ತು. ಮತ್ತೆ ಕಥಾಭಾಗಕ್ಕೆ ಪುನಃ ಬರೋದಾದ್ರೆ ಅಲ್ಲಿ ವಾಲಿ ಬಾಣ ಪ್ರಯೋಗದಿಂದಾಗಿ ಕೆಳಗಡೆ ಬೀಳ್ತಾನೆ. ಅವನಿಗೆ ಸ್ವಲ್ಪ ಶಾಕ್ ಆಗುತ್ತೆ, ಇದೇನು ಹೀಗಾಯ್ತು ಅಂತ. ಅವನು ರಾಮನನ್ನ ಅನೇಕ ವಿಧವಾಗಿ ದೂಷಣೆ ಮಾಡಿ ರಾಮನನ್ನ ಪ್ರಶ್ನಿಸಿಯೂ ಪ್ರಶ್ನಿಸ್ತಾನೆ, ನೀನ್ ಯಾಕೆ ನನ್ನನ್ನ ಮರೆನಲ್ಲಿ ನಿಂತ್ಕೊಂಡು ಕೊಂದೆ, ಯಾಕೆ ನೀನು ಬೇಟೆಗಾಗಿ ಕೊಂದ್ಯಾ, ನೀ ಹೀಗ್ ಮಾಡಿದ್ ಸರಿ ಇಲ್ಲ ಅಂತ. ರಾಮ ಅದಕ್ಕೆ ತಕ್ಕ ಉತ್ತರಗಳನ್ನೆಲ್ಲನೂ ಕೊಡ್ತಾನೆ. ಅದು ಒಂದು ದೊಡ್ಡ ವಿಶ್ಲೇಷಣೆನೇ ಆಗುತ್ತೆ ಅದು. ಅದರ ಬಗ್ಗೆ ವ್ಯಾಖ್ಯಾನಕಾರರು ಯಾವ ರೀತಿಯಾಗಿ ಆಕ್ಷೇಪಣೆಗಳನ್ನ ಮಾಡಿದ್ದಾರೆ, ಆ ಆಕ್ಷೇಪಣೆಗೆ ಸಮಾಧಾನವನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ವಿಸ್ತಾರವಾಗಿ ಗಮನಿಸೋಣ. ಈಗ ಕಥಾಭಾಗವನ್ನ ಮುಂದುವರಿಸೋದಾದ್ರೆ, ರಾಮ ಹೇಳೋ ಉತ್ತರದಿಂದ ವಾಲಿಗೆ ಸಮಾಧಾನ ಆಗುತ್ತೆ. ಕೊನೆಗೆ ವಾಲಿ ರಾಮನಲ್ಲಿ ಒಂದು ಪ್ರಾರ್ಥನೆ ಮಾಡ್ತಾನೆ ಅಂಗದನ ರಕ್ಷಣೆಗಾಗಿ. ಆ ಅಂಗದನ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡಿದಾಗ ಇವನು ನಾನು ಇವನ್ನ ಬಹಳ ಮುದ್ದಾಗಿ ಬೆಳೆಸಿದ್ದೀನಿ ಅನ್ನೋ ರೀತಿನಲ್ಲಿ ಹೇಳ್ತಾನೆ ಅವನು. ನಾನು ನನ್ನ ಮೃತ್ಯುಗಾಗಿ ಶೋಕಿಸ್ತಾ ಇಲ್ಲ, ನನ್ನ ಮಗ ಅಂಗದನಿಗಾಗಿ ನಾನು ದುಃಖ ಪಡ್ತಾ ಇದ್ದೇನೆ. ಬಾಲ್ಯದಿಂದಲೂ ಸಹ ನಾನು ಅವನನ್ನ ಬಹಳ ಪ್ರೀತಿಯಿಂದ ಲಾಲಿಸಿ ಪೋಷಣೆ ಮಾಡಿದ್ದೇನೆ. ಅವನು ನನ್ನನ್ನು ಅಗಲಿದ್ರೆ ಸೂರ್ಯಕಿರಣಗಳಿಂದ ಹೇಗೆ ಸರೋವರ ಬತ್ತು ಹೋಗುತ್ತೋ ಹಾಗೆ ಅವನು ಬತ್ತು ಹೋಗ್ತಾನೆ. ಹಾಗಾಗದೆ ಇರೋದಕ್ಕೆ ಹಾಗೆ ನೀನು ಅವನನ್ನ ರಕ್ಷಿಸಬೇಕು. ಹಾಗೇನೆ ತಾರೆ ನನ್ ಜೊತೆ, ನಾನು ಸುಗ್ರೀವನಿಗೆ ಏನ್ ದ್ರೋಹ ಮಾಡಿದೀನೋ ಅದರಲ್ಲಿ ತಾರೆನೂ ಸಹ ನನ್ನ ಜೊತೆ ಇದ್ದಾಳೆ. ಆದ್ರಿಂದ ಸುಗ್ರೀವನಿಗೆ ತಾರೆ ಮೇಲೂ ಸಿಟ್ಟಿರಬಹುದು, ಆದ್ರೆ ತಾರೆಯೂ ಸಹ ಸುಗ್ರೀವನಿಂದ ಅವಮಾನಿತಳ ಆಗದೇ ಇರೋ ರೀತಿನಲ್ಲಿ ನೀನು ನೋಡ್ಕೋಬೇಕು, ನೀನೇ ರಕ್ಷಿಸಬೇಕು ಅಂತ ರಾಮನನ್ನ ಪ್ರಾರ್ಥನೆ ಮಾಡ್ಕೋತಾನೆ. ಹಾಗೆ ಅಂಗದನ ವಿಷಯದಲ್ಲಿ ಮತ್ತೆ ತಾರೆ ವಿಷಯದಲ್ಲೆಲ್ಲೋ ನೀನು ಏನೋ ಸುಗ್ರೀವನು ಪ್ರೀತಿಯಿಂದ ಇರೋ ರೀತಿನಲ್ಲಿ ನೀನು ನೋಡ್ಕೋಬೇಕು ಅಂತೆಲ್ಲ ಪ್ರಾರ್ಥನೆ ಮಾಡ್ತಾನೆ. ಸರಿ, ಆಗ ರಾಮ ಆಶ್ವಾಸನೆ ಮಾಡ್ತಾನೆ, ನೀನು ಮಾಡಿರೋ ಅಪರಾಧಕ್ಕೆ ತಕ್ಕದಾದ ಶಿಕ್ಷೆಯನ್ನ ಈಗ ಅನುಭವಿಸಿರೋದ್ರಿಂದ ನೀನು ಪಾಪರಹಿತನಾಗಿದೀಯಾ ಅಂತ. ಇಲ್ಲೂ ಸಹ ಒಂದು ಆರ್ಷ ಸಂಸ್ಕೃತಿಯ ಒಂದು ಮರ್ಮ ಎದ್ದು ಕಾಣುತ್ತೆ ಇಲ್ಲಿ. ಅದನ್ನು ಸಹ ಶ್ರೀರಂಗ ಮಹಾಗುರುಗಳು ಎತ್ತಿ ತೋರಿಸಿದ್ದಾರೆ. ಹೇಗೆ ಅಂತಂದ್ರೆ, ಆರ್ಷ ಅರ್ಥಶಾಸ್ತ್ರದಲ್ಲಿ ಮತ್ತೆ ಧರ್ಮಶಾಸ್ತ್ರದಲ್ಲಿ ಯಾವುದೇ ಒಂದು ಅಪರಾಧಕ್ಕೆ ದಂಡನೆ ವಿಧಿಸಬೇಕಾದ್ರೆ ಅವನ ಪ್ರಕೃತಿನಲ್ಲಿ ಯಾವುದೋ ಒಂದು ದೋಷ ಉಂಟಾಯ್ತು, ಆ ದೋಷ ಉಂಟಾಗಿದ್ರಿಂದ ಈ ಅಪರಾಧ ಅವನು ಎಸಗದ. ಆ ಅಪರಾಧಕ್ಕೆ ದಂಡನೆ ವಿಧಿಸಿದ್ರೆ ಆ ದೋಷ ಪೂರ್ತಿ ನಿವಾರಣೆ ಆಗ್ಬೇಕು, ಆ ಪಾಪ ನಿವಾರಣೆ ಆಗ್ಬೇಕು, ಆ ರೀತಿ ದಂಡನೆ ವಿಧಿಸ್ತಾ ಇದ್ರು ಅನ್ನೋ ಒಂದು ವಿಷಯವೂ ಇದೆ. ಇದು ಎಲ್ಲ ಒಂದು ಬೇರೆ ವಿಷಯದಲ್ಲಿ. ಅಂದ್ರೆ ಇಲ್ಲಿ ಕೇವಲ ಮೃತ್ಯುದಂಡವಾದ್ರೆ ಆ ಮೃತ್ಯುದಂಡದಿಂದ ಇವನ ಪಾಪ ನಿವಾರಣೆ ಆಗಿ ಸ್ವರ್ಗಕ್ಕೆ ಹೋಗ್ತಾನೆ. ಇಲ್ಲ ಮೃತ್ಯುದಂಡ ಅಲ್ಲದೆ ಬೇರೆ ದಂಡವನ್ನೇ ವಿಧಿಸಿದ್ರು ಸಹ ಆ ದಂಡನೆಯಿಂದ ಅವನ ಪಾಪ ನಿವೃತ್ತಿ ಆಗುತ್ತೆ ಅಂತ. ಅಂದ್ರೆ ನರಕದಲ್ಲಿ ಯಮ ಏನು ದಂಡನೆ ವಿಧಿಸ್ತಾನೋ ಅಲ್ಲಿವರೆಗೂ ಆ ದಂಡನೆಯನ್ನ ತೆಗೆದುಕೊಂಡು ಹೋಗ್ದೇನೆ ಇಲ್ಲೇ ರಾಜ ದಂಡನೆ ವಿಧಿಸಿದ್ರೆ ಕೂಡಲೇ ಅವನಿಗೆ ಪಾಪ ನಿವೃತ್ತಿ ಆಗುತ್ತೆ ಅನ್ನೋ ಒಂದು ಮರ್ಮ ಇಲ್ಲಿದೆ. ಹಾಗೆ ರಾಮ ಅಲ್ಲಿ ಹೇಳ್ತಾನೆ, ನೀನು ಪಾಪರಹಿತನಾಗಿದೀಯಾ, ಆದ್ರಿಂದ ನೀನು ಧರ್ಮಶಾಸ್ತ್ರ ದೃಷ್ಟಿಯಿಂದ ದೃಷ್ಟವಾದ ಮಾರ್ಗದಿಂದ ಧರ್ಮ ಪ್ರಧಾನವಾದ ನಿನ್ನ ಸ್ವರೂಪವನ್ನ ಹೊಂದಿದೀಯಾ ಈಗ, ಅಂದ್ರೆ ನೀನು ಮತ್ತೆ ಧರ್ಮಿಷ್ಠನಾಗಿದೀಯಾ, ಆದ್ರಿಂದ ನೀನು ಶುದ್ಧಾಂತಃಕರಣನಾಗಿದೀಯಾ, ನಿನ್ನ ಹೃದಯ ಶೋಕಮೋಹಗಳಿಂದ ನಿವೃತ್ತವಾಗಿದೆ, ಆದ್ರಿಂದ ನೀನು ಸದ್ಗತಿಗಳನ್ನ ಹೊಂದುತ್ತೀಯ ನೀನು ಅಂತ ಆಶ್ವಾಸನೆ ಕೊಟ್ಟು ಅವನಿಗೆ ಮುಂದೆ ತಾರೆ ಮತ್ತೆ ಅಂಗದರ ಒಂದು ರಕ್ಷಣೆಯನ್ನ ನಾನು ಸುಗ್ರೀವ ಎಲ್ಲರೂ ಪ್ರೀತಿಯಿಂದ ಇರ್ತೀವಿ ನಿನ್ನ ಒಂದು ತಾರೆ ಮತ್ತು ಅಂಗದರ ವಿಷಯವಾಗಿ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಅನಂತರ ತಾರೆ ಬಹಳವಾಗಿ ವಿಲಾಪಿಸ್ತಾಳೆ. ಕೊನೆಗೆ ನಾನು ಪ್ರಾಯೋಪವೇಶ ಮಾಡ್ತೀನಿ ಅಂತ ಅಲ್ಲೇ ಮಲ್ಕೊಂಡ್ಬಿಡ್ತಾಳೆ. ಆಮೇಲೆ ಹನುಮಂತ ಅವಳಿಗೆ ಸಮಾಧಾನ ಮಾಡ್ತಾನೆ. ಇದೆಲ್ಲ ಆದ ನಂತರ ಅವಳು ತಾರೆ ಬಹಳ ವಿಲಪಿಸ್ತಾ ಸುಗ್ರೀವನ್ನು, ಆಯ್ತು ಸುಗ್ರೀವ, ನೀನು ಏನು ವಾಲಿಯ ಮೇಲೆ ಜಯವನ್ನು ಸಾಧಿಸ್ತೀಯ, ನೀನೇ ರಾಜ್ಯವನ್ನು ಅನುಭವಿಸ್ಕೋ ಅಂತೆಲ್ಲ ಹೇಳ್ತಾಳೆ. ಅದನ್ನೆಲ್ಲ ನೋಡಿ ಕೊನೆಗೆ ಸುಗ್ರೀವನ್ಗೆ ತಡ್ಕೊಳಕ್ಕಾಗಲ್ಲ. ಸುಗ್ರೀವ ಅವನು ಬಹಳ ವಿಲಾಪಿಸ್ತಾನೆ. ಸರಿ, ವಾಲಿ ಅಲ್ಲಿ ಕೊನೆ ಮಾತುಗಳಾಗಿ ಸುಗ್ರೀವನ್ಗೆ ಹೇಳ್ತಾನೆ. ಅಂಗದನಿಗೂ ಕೆಲವು ಕಿವಿ ಮಾತುಗಳು ಹೇಳ್ತಾನೆ. ಸುಗ್ರೀವನ್ನ ಅಂಗದನ್ನ ಚೆನ್ನಾಗಿ ನೋಡ್ಕೋ, ತಾರೆ ಮೇಲೆ ಸಿಟ್ಟು ಮಾಡ್ಕೋಬೇಡ ಅಂತೆಲ್ಲ ತಾರೆಗೂ ಸುಗ್ರೀವನ್ಗೆ ಅವನು ಒಂದು ರಿಕ್ವೆಸ್ಟ್ ಮಾಡ್ಕೋತಾನೆ. ಆ ನಂತರ ಅಂಗದನಿಗೂ ನನ್ನ ನಂತರ ನೀನು ಸುಗ್ರೀವನ ವಿಷಯದಲ್ಲಿ ನನ್ನ ಜೊತೆ ಹೇಗೆ ಇದೆಯೋ ಅದೇ ರೀತಿ ಸುಗ್ರೀವನ ಆಜ್ಞಾಧಾರಕನಾಗಿರು, ಅತಿಯಾಗಿ ಯಾರಲ್ಲೂ ಸ್ನೇಹ ಬೆಳೆಸಕ್ ಹೋಗ್ಬೇಡ, ಅತಿಯಾಗಿ ಯಾರಲ್ಲೂ ವೈರವನ್ನು ಕಟ್ಕೋಬೇಡ ಅಂತೆಲ್ಲ ಅಂಗದನಿಗೂ ಒಂದು ಹಿತವಚನಗಳ ಹೇಳಿ, ನೀನು ಸುಗ್ರೀವನ ವಿಷಯದಲ್ಲಿ ರಾಮನ ವಿಷಯದಲ್ಲಿ ಪ್ರೀತಿಯಿಂದ ಇರುವಂತೆಲ್ಲ ಹೇಳಿ ಅವನು ಕೊನೆ ಉಸಿರು ಬಿಡ್ತಾನೆ. ಮತ್ತೆ ತಾರೆಯ ವಿಲಾಪ ಇರುತ್ತೆ, ಸುಗ್ರೀವನ್ಗೂ ಇನ್ನೂ ದುಃಖ ಆಗುತ್ತೆ. ಆಗ ಸುಗ್ರೀವ ರಾಮನ್ನ ರಿಕ್ವೆಸ್ಟ್ ಮಾಡ್ಕೋತಾನೆ, ಪ್ರಾರ್ಥಿಸ್ಕೋತಾನೆ, ನೀನು ವಾಲಿನ ಯಾವ ರೀತಿ ಕೊಂದ್ಯೋ ಅದೇ ರೀತಿ ನನ್ನನ್ನು ಕೊಂದ್ಬಿಡು, ಅಣ್ಣನ ದುಃಖಕ್ಕೆ ಕಾರಣನಾಗಿರೋ ನನಗೆ ಈ ರಾಜ್ಯವನ್ನ ಆಳ್ಬೇಕು ಅನ್ನೋ ಯಾವ ಆಸೆನೂ ಇಲ್ಲ, ನಾನ್ ನಿನಗೆ ಮಾತು ಕೊಟ್ಟಿದ್ದೀನಿ ಸೀತಾನ್ವೇಷಣೆ ನಡೆಸ್ಕೋತೀನಿ ಅಂತ, ಅದನ್ನ ನನ್ನ ಮಂತ್ರಿಗಳಾದವರು ಮತ್ತೆ ನನ್ನ ಆಜ್ಞಾಧಾರಕರಾದ ವಾನರರು ನಡೆಸ್ಕೊಡ್ತಾರೆ, ನೀ ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಆದ್ರೆ ನನ್ನನ್ನ ಕೊಂದ್ಬಿಡು ಅಂತೆಲ್ಲ ದುಃಖದಿಂದ ಹೇಳ್ತಾನೆ. ಆಗ ರಾಮ ಸುಗ್ರೀವನ್ಗೂ ಸಮಾಧಾನ ಮಾಡಿ, ನೀನು ಮುಂದಿನ ಕರ್ತವ್ಯ ಏನಿದೆ ಅದರ ಬಗ್ಗೆ ನೀನು ನೋಡ್ಬೇಕು ಅಂತ ಹೇಳಿ ವಾಲಿಯ ಅಂತ್ಯ ಸಂಸ್ಕಾರ ಬಹಳ ಶಾಸ್ತ್ರೋಕ್ತವಾಗಿ ರಾಜಮರ್ಯಾದೆಗೆ ಅನುಗುಣವಾಗಿ ಆಗೋ ರೀತಿನಲ್ಲಿ ನಿರ್ದೇಶ ಕೊಡ್ತಾನೆ. ಹನುಮಂತ ಮತ್ತೆ ವಾನರರು ಎಲ್ಲರೂ ಸೇರಿ ಒಂದು ವೀರೋಚಿತವಾದ ಒಂದು ಅಂತ್ಯ ಸಂಸ್ಕಾರವನ್ನ ವಾಲಿಗೆ ಮಾಡಿ ನಂತರ ಆ ಸುಗ್ರೀವನ ಪಟ್ಟಾಭಿಷೇಕಕ್ಕೆ ಅನುವಾಗ್ತಾರೆ ಅನ್ನೋವಲ್ಲಿಗೆ ಈ ಸಂಚಿಕೆಯನ್ನ ಮಂಗಳ ಮಾಡಿಕೊಂಡು ಮುಂದಿನ ಸಂಚಿಕೆಯಲ್ಲಿ ಆ ವಾಲಿ ವಧೆಯ ಔಚಿತ್ಯ, ಅದರಲ್ಲಿ ವಾಲಿ ಏನೇನ್ ಕೇಳ್ದ, ರಾಮ ಏನೇನ್ ಹೇಳಿದಾನೆ, ವ್ಯಾಖ್ಯಾನಕಾರರು ಏನೇನ್ ಹೇಳಿದ್ದಾರೆ ಮತ್ತು ಅದರ ನಂತರ ಸುಗ್ರೀವ ಪಟ್ಟಾಭಿಷೇಕ ಆಗುತ್ತೆ, ಅದೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ ಅಂತ ಹೇಳಿ ಈ ಸಂಚಿಕೆಯನ್ನ ಇಲ್ಲಿಗೆ ಮಂಗಳ ಮಾಡ್ತೇನೆ. ಹನುಮತ್ ಸಮವೇತಾಯ ಹರೀಶಾಭೀಷ್ಟದಾಯಿನೇ ವಾಲಿ ಪ್ರಮಥನಾಯಾಸ್ತು ಮಹಾಧೀರಾಯ ಮಂಗಲಂ. ಶ್ರೀರಾಮಾರ್ಪಣಮಸ್ತು, ಶ್ರೀರಂಗಾರ್ಪಣಮಸ್ತು.